ಫಸ್ಟ್ ಅಮ್ಮನ ನೋಡ್ರಿ, ಅಮ್ಮನ ಪ್ಯಾಕ್ ಮಾಡೀವಿ ದೃಷ್ಟಿ ಆಗ್ಬಾರ್ದು ಅಂತೇಳಿ. ಅದ್ರ ಬಗ್ಗೆ ಡೀಟೇಲ್ಸ್ ಅಮ್ಮ ಹೇಳ್ತಾರು. ಈ ದೇವ್ರ ದೇವ್ರ ಎದಕ್ಕೆ ಅಂತೀರಿ?
ಯಾಕವ?
ಈಗ ನನ್ನ ನಯ ದೇವ್ರು, ಬಾಳಿನ ದೇವ್ರು.
ಇದ ನನ್ನ ಮೊಮ್ಮಗ ಆಡ್ಸುದು.
ಹಾಂ.
ಚಂದನ ದೇವರು, ಬಾಳಿನ ದೇವರು, ಬತ್ತಲೆ ದೇವರು, ದೇವರ ಕಾಯಿ ಬತ್ತಲೆ ಕಾಯಿ ಮಕ್ಕೊಂದು ಬಂದ್ ಮಾಡೋದು, ಬಂದ್ ಬಂದ್ ಮಾಡ್ತೀವಿ.
ಆಡ್ಸು.
ನಮಸ್ಕಾರ ಸಮಸ್ತ ನಾಡಿನ ಜನತೆಗೂ, ಅಭಿಮಾನಿ ಮಕ್ಕಳಿಗೂ. ಸ್ನೇಹ ಮೊನ್ನೆ ಭಾಳ ಬಿಜಿ ಇದ್ಲು, ನಾನಾ ಮಾಡಿದ್ನಿ. ಅಮ್ಮ ಈಗ ನಾ ಮಾಡ್ತೀನಿ ಯೂಟ್ಯೂಬ್ ಅಂದ್ಲು. ಯೂಟ್ಯೂಬ ಮಾಡವ ನೀನ ಅಂತ ಹೇಳಿದ್ನಿ. ಅದಕ್ಕೆ ನಾವು ಪಾಪನ ಮಲ್ಗಸಾಕತ್ತೀವಿ, ವ್ಯಾಕ್ಸಿನ್ ಹಾಕ್ಸ್ಕೊಂಬಂದೀವಿ. ಮೊಮ್ಮಕ್ಕಳಿಗೆ ಆಡ್ಸೋದಕ್ಕೆ ಹಿಂಗ್ಯಾಕೆ ದೇವ್ರಂತಿ ಅಂತಾಳ. ಈಗ ನಮ್ಮ ಮನೆ ತುಂಬ ಮಕ್ಳು ಅಂದ್ರೆ ಅವ ಮಕ್ಕಳನ್ನ ದೇವರು. ಅದಕ್ಕೆ ದೇವ್ರು ದೇವ್ರ ಮಕ್ಳು ಅಂತಾರೆ. ಎದಕ್ಕಂತಾರ? ಮಕ್ಳು ಹೇಳಿದ ಕೈಯಾಗ ಏನಾರ ಕೊಡ್ರಿ ನೀವು, ಕರಿ ಯಾವ ಕೊಟ್ಟರು ತಿಂದ್ಬಿಡ್ತಾರೆ. ಹಾಂ, ಅದಕ್ಕೆ ನಾ ಮಕ್ಕಳಿಗೆ ದೇವ್ರು ಅಂತೀನಿ. ಆಕಿ ದೇವ್ರು ಯಾಕೆ ಅಂತೀರಿ ಅಂತಾಳ. ಮತ್ತು ಹೇಳವ, ಏನ ಏನು ಹೇಳ್ಬೇಕು?
ಆಗಳೇ ಏನೋ ಹೇಳ್ತೀನಿ ಅಂದ್ರಿ.
ಏನು ಹೇಳ್ತೀನಂದ್ರೆ, ನಾ ಏನನ್ನಿ, ಬಿಸಿಲು ಭಾಳ ಐತಮ್ಮ ಈ ಸತಿ ಅಂದ್ಲು. ಎಲ್ಲ ಊರಾಗೂ ಬಿಸಿಲು ಐತಿ, ಯಾಕಂದ್ರೆ ಪ್ರಕೃತಿ ನಿಯಮನ ಈ ಸತಿ ಬಿಸಿಲು ಭಾಳ. ಆಮೇಲೆ ಬರಗಾಲ ಪರಿಸ್ಥಿತಿ, ಎಲ್ಲರೂ ಇದ್ದಂಗೆ ಇರಬೇಕು. ಅದಕ್ಕೆ ನಾವು ಸಣ್ಣವ್ರಿದ್ದಾಗ ಒಂದು ಗುರ್ಜಿ ಅಂಥೇಳಿ ಎಲ್ಲರೂ ಮನೆ ಮನೆಗೆ ಗೊಂಬೆ ತೊಗೊಂಡು ಹೋಗಿ ಜೋಳ ತೊಗೊಂಬಂದು ಅದನ್ನ ಒಂದು ಮನ್ಯಾಗ ಬೀಸಿ ನುಚ್ಚು ಮಾಡಿ ನುಚ್ಚ ನೀರು ಮಾಡ್ಕೊಂಡು ಹಳ್ಳಕ್ಕೆ ಹೋಗಿ ನಾವು ಎಲ್ಲರೂ ಉಂಡು ಬರ್ತಿದ್ವಿ. ಅದೊಂದು ಮೊದಲು ಸಂಪ್ರದಾಯ ಇತ್ತು. ಈಗ ನಮ್ಮ ಊರಾಗಂತೂ ಇಲ್ಲ. ನಾವು ಬದಾಮಿ ತಾಲೂಕು ಕೋಟೆಕಲ್ದಾಗ ಮಾಡ್ತಿದ್ವಿ. ಅದಕ್ಕೆ ಪ್ರತಿಯೊಬ್ಬರೂ ಮಳೆರಾಯನ ಕರಿಬೇಕಾದ್ರೆ, ಮಳೆರಾಯನ ಒಲಿಸ್ಕೋಬೇಕಾದ್ರೆ ಅದಕ್ಕೆ ಆದಂಥ ವಿಧಾನಗಳು ಅದ ಅದಾವೆ. ಒಂದೊಂದು ಊರಾಗ ಮಾಡ್ಯಾರ, ಎಲ್ಲ ಊರಾಗೂ ಮಾಡಲಿ ಅಂಥೇಳಿ ನಾ ಹೇಳ್ತೀನವ. ಆಮೇಲೆ ಯೂಟ್ಯೂಬ್ ವಿಡಿಯೋ ಮಾಡೋಣ ಅಂದಿದ್ನಿ. ಮಳೆರಾಯನ ಒಲಿಸ್ಕೊಳ್ಳೋದಂದ್ರೆ ನೋಡ್ರಿ, ನಮಗಾಗಲಿ ನಿಮಗಾಗಲಿ ಎಷ್ಟೋ ಮಂದಿಗೂ ಒಂದು ಸತಿ ಲಾಭ ಇರ್ತೈತಿ, ಒಂದು ಸತಿ ಲುಕ್ಸಾನ್ ಇರ್ತೈತಿ, ಒಂದು ವರ್ಷ ಮಳೆ ಬೆಳೆ ಇರ್ತೈತಿ, ಒಂದು ವರ್ಷ ಹೆಂಗೆ ಪ್ರಕೃತಿ ನಿಯಮ ಹೆಂಗೆ ಇರ್ತೈತಿ, ನಾವು ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಇದ್ದಂಗೆ ಇರ್ಬೇಕು. ಹೌದಿಲ್ಲ ಮಮ್ಮಿ?
ಹ್ಞೂ ಹ್ಞೂ
ಅದಕ್ಕೆ ಗುರ್ಜಿ ಅನ್ನೋಣ ಅದನ್ನೊಂದು ಸೆಗಣಿ ಸೆಗಣಿದ ಗುರ್ಜಿ ಮಾಡಿ ಅದು ಹಂಚ್ ಮ್ಯಾಗ ಡಬ್ಬ ಹಾಕ್ಕೊಂಡು ಒಂದು ಹಾಡು ಹಾಡ್ತಿದ್ವಿ. ಅದನ್ನ ಹಾಡಲಿ.
ಹೇಳ್ರಿ. ಹಾಂ, ಹಾಡ್ರಿ.
ಗುರುಜಿ ಗುರುಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ತಿರುಗಾಡಿ ಬಂದೆ, ಕಾರು ಮಳೆಯೇ ಕಪಾಟು ಮಳೆಯೇ, ಬೇಗನ ಬಾರೆ ಸುರಿಮಳೆಯೇ ಸುರಿಮಳೆಯೇ, ಬೇಗನ ಬಾರೆ ಸುರಿಮಳೆಯೇ ಸುರಿಮಳೆಯೇ. ಇದು ನನ್ನ ಮನಸ್ಸಲ್ಲಿ ಹೇಳಾಕತ್ತೀನಿ, ಯಾಕಂದ್ರೆ ಭಯಂಕರ ಶೆಕಿ, ಪ್ರತಿಯೊಂದು ಊರು ತಂಪಾಗಲಿ ಅಂತೇಳಿ ಮಳೆರಾಯ ಬೇಡ್ಕೊತೀನಿ. ಆದ್ರೆ ದೇವಾನ್ ದೇವತೆಗಳಾಗಲಿ, ಅಮ್ಮ ನೀವು ಇಷ್ಟು ದೇವ್ರು ಹೊರ್ತೀರಿ ನೀವು. ನಿನ್ನ ನಮ್ಗೊಬ್ಬ ಮಾಮ ಅಂದ, ಏ ದೇವ್ರು ಹೊರ್ತಿದ್ದಿ ಚಪ್ಪಲ್ ಹಾಕೊಂಬಂದಿಯಲ್ಲ ನೀನು, ಹಂಗೆ ಚಪ್ಪಲ್ ಇಲ್ದ ಬರ್ಬೇಕಂದ್ರೆ ಅದಕ್ಕೆ ದೇವ್ರಾಗಲಿ ಮನುಷ್ಯರಾಗಲಿ ನಾವಾಗಲಿ ಯಾವುದೂ ಒಂದು ಒಂದು ಹಲ್ ಹುಲ್ಲು ಕಡ್ಡಿ ಅಳಗ್ಯಾಡ್ಬೇಕಾದ್ರೂ ಪ್ರಕೃತಿ ನಿಯಮ ಹೆಂಗಿರ್ತೈತಿ ಹಂಗೆ ಮಾಡ್ಬೇಕು. ಅದನ್ನ ಬಿಟ್ಟು ನಾವು ಮಾಡ್ತೀವಿ ಅಂದ್ರೆ ಯಾವುದೂ ಆಗಂಗಿಲ್ಲ. ನಾ ದೇವ್ರ ಹೊತ್ತೀನಂತೇಳಿ ಬರಗಾಲಲ್ಲಿ ಅಡ್ಡಾಡೋಕ್ಕಾಗಂಗಿಲ್ಲ, ನಾ ದೇವ್ರ ಹೊತ್ತೀನಂತೇಳಿ ದೌರ್ಜನ್ಯ ಮಾಡೋಕ್ಕಾಗೋದಿಲ್ಲ. ಆమె ಎಷ್ಟು ಆಜ್ಞೆ ಕೊಡ್ತಾಳೆ ಅಷ್ಟೇ ಮಾಡ್ಬೇಕು. ಇದನ್ನ.
ಹೇಳ್ತೀನಿ ಅವಾಗ.
ನನಗೆ ಇನ್ನೊಬ್ಬರು ರೀ ಭಾಳ ಮಂದಿ ಹೇಳತ್ತಿದ್ದರು ರೀ, ನೀವು ಮನ್ಯಾಗ ಜಿಮ್ ಮಾಡ್ತಿ, ನಿನ್ನ ಹೊಟ್ಟೆ ಭಾಳ ಕರಗಿಸಿ, ಹೆಂಗೆ ಕರಗಿಸಿ ಹೇಳತ್ತೇಳಿ.
ಹಾಂ ಹಾಂ
ನಾ ಏನಾರ ಮಾಡ್ತೀನೇನ್ರಿ ಮನ್ಯಾಗ ಹೇಳ್ರಿ.
ಇನ್ನೊಂದು ಹೇಳ್ತೀನಿ ರೀ, ನಮ್ಮ ಸ್ನೇಹನ ಅರ್ಥ ಮಾಡ್ಕೊಳಬೇಕಾದ್ರೆ ನಾವು ಮೂರು ವರ್ಷ ಆತು. ಯಾಕಂದ್ರೆ ಆಕಿ ಊಟನೂ ಭಾಳ ಸೈಲೆಂಟ್ ಆಗಿ ತಿಂತಾಳೆ, ಮತ್ತು ಯಾವುದನ್ನು ಕಸಿಬಿಸಿ ಕಸಿಬಿಸಿ ತಿನ್ನಂಗಿಲ್ಲ. ಆಕಿ ಹೆಲ್ತ್ ಹಂಗೈತಿ. ಮೊದಲು ಭಾಳ ಸಣ್ಣ ಇದ್ಲ, ನಾವು ದಪ್ಪ ಆಗುವ ಅಂತೀವಿ. ಆಕಿ ಎರಡು ಹಡದ್ರು ಇನ್ನೂ ಹೆಂಗದಾಳ ಅದಕ್ಕೆ ಎಲ್ಲರೂ ಕೇಳ್ತೀರಿ. ಅವ್ರವ್ರದ್ದು ಪ್ರಕೃತಿ ರೀ ಅದ. ಇನ್ನೊಂದು ಎರಡು ಹುಡುಗರು ದೊಡ್ಡ ಆಗಲಿ. ಮತ್ತು ಇನ್ನೊಂದು ಮಮ್ಮಿ ಒಂದು ಸ್ವಲ್ಪ ನೀ ಭಾಳ ಥರ ಟೈಮ್ ಐತಿಲ್ಲ ಅಮ್ಮ, ಅವು ನಿಮ್ಮ ಯಾಕೆ ಇವ್ರನ್ನ ಕಳ್ಸಿಲ್ರಿ ಅಂತಾರ ಮಕ್ಕಳನ್ನ ನೋಡ್ರಿ.
ಹಾಂ ಹಾಂ ಹೇಳ್ರಿ ಹೇಳ್ರಿ.
ಪ್ರತಿಯೊಂದು ತಾಯಿ ತಂದೆ ಹೇಳ್ತೀನಿ, ನಾ ಹೇಳೋದ್ರಿಂದ ಯಾರಿಗಾರ ಬೇಜಾರಾದ್ರೂ ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಮದುವೆ ಮಾಡಿ ಅವ್ರನ್ನ ಕೈ ಬಿಟ್ಟು ಬಿಟ್ಟಿವಿ ಅಂದ್ರೆ ನಮ್ದು ಕರ್ತವ್ಯ ಅಲ್ಲದ. ಎರಡು ಮಕ್ಳಾಗುತ್ತನ ನಾವು ಸ್ನೇಹ ಸಿರುನ್ ಮದುವೆ ಮಾಡ್ಕೊಂಡ ಏನು ಮಮ್ಮಿ, ಸಿರು ಅಕ್ಕನ ಮದುವೆ ಮಾಡ್ಕೊಂಡ ಮೂರು ವರ್ಷ ನಾವು ಊರ ಬಿಟ್ಟೆ.
ಹ್ಞೂ
ಮಂದಿ ಏನಂದ್ರೆ ಅವ್ರಿಗೆ ಅಂಜ್ಬಿಟ್ಲು ಇವ್ರಿಗೆ ಅಂಜ್ಬಿಟ್ಲು ಊರು ಸೇರಿದ್ರು ಅಂದ್ರೆ ನಾವು ಹಂಗೆ ತಲೆ ಕೆಡ್ಸ್ಕೊಳ್ಳಿಲ್ಲ. ನಮ್ಮ ಮಕ್ಕಳು ಸೊಸ್ತ್ಯಾರು ಸಣ್ಣ ವಯಸ್ಸು ಇರ್ತೈತಿ, ಅವ್ರು ಅಡ್ಜಸ್ಟ್ ಆಗಬೇಕು, ಹೊಂದ್ಕೋಬೇಕು, ನಮ್ಮ ಮನಿಂದ ಏನೈತಿ ಎಲ್ಲ ಕಲ್ತ್ಕೋಬೇಕು. ಹಂಗೆ ಈಕಿ ಮದುವೆ ಆಗಿಂದನು ಎರಡು ಮೂರು ವರ್ಷ ರಾಯನ್ ದೊಡ್ಡವಾಗಲಿ, ಈಗ ಆರು ತಿಂಗಳು ಸ್ಕೂಲಿಗೆ ಹಾಕ್ತೀವಿ, ಈಕಿ ಸ್ವಲ್ಪ ದೊಡ್ಡಕ್ಕೆ ಆಗಲಿ, ಆಮೇಲೆ ತಮ್ಮ ಕಾಲ ಮ್ಯಾಗ ತಾವು ನಿಂದಿರ್ತಾರೆ, ಮಕ್ಳು ಉಣ್ಸ್ಕೊಂತ ತಿನ್ನಿಸ್ಕೊಂತ ತಮ್ಮ ಮಾಡ್ತಾರೆ ಅನ್ನೋದು ಒಂದು ನನ್ನ ಅಭಿಪ್ರಾಯ ಇದೆ. ಅಪ್ಪಾಜಿ ಅಂತಾರೆ ಅವ್ರದ್ದು ಅವ್ರು ಕಳಿಸಿಬಿಡ, ಅವ್ರು ಆರಾಮ ಇರ್ತಾರೆ, ಅವ್ರೇನು ಸಣ್ಣವ್ರನ ಅಂತಾರೆ. ಅಲ್ಲಿ ಏನರ ಹೆಚ್ಚು ಕಡಿಮೆ ಆತಂದ್ರೆ ಅಲ್ಲಿ ಆಸ್ಪತ್ರೆ ದೊಡ್ಡ ಆಸ್ಪತ್ರೆ ಆಕೈತಿ, ಅದಕ್ಕೆ ಹೈರಾಣ ಬೀಳಬೇಡ್ರಿ ಅಂತ ಹೇಳಿ ಕಳಿಸ್ತೀನಿ.
ಹ್ಞೂ
ಆ ಮಂದಿ ಎಲ್ಲಾರು ಏನಂತಾರೆ, ಅವ್ರನ್ನ ಯಾಕ್ರಿ ಅಮ್ಮ ಇಲ್ಲಿ ಇಟ್ಕೊಂಡಿರಿ, ಯಾಕೆ ಕರ್ಸೋಲ್ರಿ ನೋಡ್ರಿ. ಆಕಿನೂ ತಂದ ಲ್ಯಾಪ್ಟಾಪ್ನಾಗ ತಂದು ವರ್ಕ್ ಮಾಡ್ತಾಳೆ, ಆಕಿನೂ ಪೇಮೆಂಟ್ ಬರುತ್ತೆ. ಆಕಿನೂ ದೊಡ್ಡಾಕಿನೂ ತಂದ ಟೆಕ್ಸ್ಟೈಲ್ ವರ್ಕ್ ಮಾಡ್ತಾಳೆ, ಆಕಿನೂ ಬರುತ್ತೆ. ಅವ್ರು ಎಲ್ಲೇ ಇದ್ರು ದುಡಿತಾರ, ತಮ್ಮ ತಾವು ಆರಾಮದಾರ. ನಾ ಇರೋ ಇನ್ನೊಂದು ಸ್ವಲ್ಪ ಇರ್ಲಿ ಅಂತೀನಿ, ನೀವು ಹೆಂಗೆ ಅಂತೀರವ?
ಹ್ಞೂ ನೀವು ಹೆಂಗೆ ಅಂತೀರ ಹಂಗೆ.
ಹಾಂ, ನನ್ನ ಸೊಸ್ತಾರ ಇದೊಂದು ಹೇಳ್ತಾರೆ ಭಾಳ ಚಂದ, ನೀವು ಹೆಂಗೆ ಅಂತೀರಿ ಹಂಗೆ. ಹಾಂ, ಮತ್ತೇನು ಕೇಳ್ತೀನಿ ಅಂದೆಲ್ಲ.
ಮತ್ತು ರೀ ಮತ್ತೇನಾರ ನೀವು ಹೇಳ್ಬೇಕು ರೀ, ಭಾಳ ಟೈಮ್ ಐತ್ರಿ.
ಈಗ ಚಿನ್ನಮ್ಮ ಮಕ್ಕೊಂದು ಟ್ಯಾವೆಲ್ ಹಾಕೊಂಬಂದು ಅಲ್ಲಿ ಕೂತ ನನ್ನ ಮನಸ್ಸಿನಾಗಿಂದ ಮಾತು ಹೇಳ್ತೀನಿ, ಅದು ತಪ್ಪು ಸರಿ ನೀ ಹೇಳಾಕತ್ತೆ.
ಹ್ಞೂ ಹ್ಞೂ
ಒಂದಿಟ್ಟು ಅಲ್ಲಿ ತನ ನಮ್ದೆಲ್ಲ ತೋರಿಸ್ಕೊಂಬ.
ಅಮ್ಮಾಜಿ.
ಹಾಂ ಬಾ. ಇದು ಏನು ಬದ್ನಿಕಾಯಿ ರೀ.
ಹ್ಞೂ
ಈ ಬದ್ನಿಕಾಯಿನ ಒಂದು ದೊಡ್ಡ ಸ್ಟೋರಿನ ಐತಿ, ಅದಕ್ಕೆ ನೀವು ಹೇಳಂದ್ರೆ ಅಂದ್ರೆ ಇದನ್ನ ಅಲ್ಲಿ ಮಾಡಿಟ್ಟು ಬಂದು ಕುಂತು ಹೇಳ್ತೀನಿ.
ಅಮ್ಮಾಜಿ ಹೇಳ್ರಿ.
ಇದು ಇದು ಎಣ್ಬದ್ನಿಕಾಯಿಯಿಂದ ಒಂದು ಸ್ಟೋರಿನ ಐತ್ರಿ. ಹೆಂಗೆ ಸ್ಟೋರಿ ಅಂದ್ರೆ, ನಾ ಸಣ್ಣಕ್ಕಿದ್ದಾಗ ನಮ್ಮ ಅಣ್ಣನ ಮನ್ಯಾಗಿದ್ದೆ.
ಹ್ಞೂ
ಅವ್ರು ಹೇಳೋರು ಮನ್ಷ್ಯಾಗ ಒಂದೊಂದು ಬದ್ನಿಕಾಯಿ ಬರ್ಬೇಕು. ಮಂದಿ ಭಾಳ ಇರ್ತಿದ್ವಿ ಆಗ ನಾವು ಬೆಂಗ್ಳೂರ್ನ್ಯಾಗ ಬೊಮ್ಮನಳ್ಳ್ಯಾಗ ಇರ್ತಿದ್ವಿ. ನಮ್ಮ ಅತ್ತಿಗೆ ಏನು ಹೇಳಕ್ಕೆ ಎಲ್ಲರಿಗೂ ಒಂದೊಂದು ಬದ್ನಿಕಾಯಿ ಬರ್ಬೇಕಂದ್ರೆ ಒಂದು ಕೆ ಜಿ ಬದ್ನಿಕಾಯಿ ತರ್ತಿದ್ವಿ ನಾವು. ಬದ್ನಿಕಾಯಿ ತಂದ್ರೆ ನಮ್ಗೆ ಅಷ್ಟು ಅಂಥ ಬದ್ನಿಕಾಯಿನ ಹಂಗೆ ಇರ್ತಿದ್ವು, ಏನು ನಮ್ಗೆ ಮಾಡಾಕ ಬರ್ತಿತ್ತು ಏನು ಹಂಗೆ ಗೊತ್ತಿಲ್ಲ, ಅಷ್ಟು ರುಚಿ ಬದ್ನಿಕಾಯಿ. ಪ್ರತಿಯೊಂದಕ್ಕೂ ಅಮ್ಮ ದ್ರಾಕ್ಷಿ ಅಂತ ತಿನ್ಬೇಡ್ರಿ, ಕೆಮಿಕಲ್ಸ್ ಐತಿ ಅಂತಾರೆ. ಮೆಣ್ಸಿನ್ಕಾಯಿಗೆ ನೋಡ್ರಿ ಹಣ್ಣಾಗ್ಲ ಪ್ರತಿಯೊಂದು ಕೆಮಿಕಲ್ಸ ಬಂದೈತಿ. ಯಾಕೆ ಅರ್ಜೆಂಟಿಗೆ ಹುಟ್ಟಿದ ಮಗ ಹೊಟ್ಟಿಗೆ ಹಾಕ್ಬೇಕೀಗ.
ಹ್ಞೂ.
ಭಾಳ ದಿನ ಕಾಯಂಗಿಲ್ಲ, ಲಘುನ ಎದ್ದು ಲಘುನ ಎದ್ದು ಲಘುನ ಬರ್ಬೇಕು. ಹೀಗಾಗಿ ಬದ್ನಿಕಾಯಿಂದ ನಾನು ಅವ್ರಿಕಾಯಿ ಅವ್ರಿಕಾಯಿ ಬಿಚ್ಚಿ ಈಗ ಅವ್ರಿಕಾಯಿ ನೋಡಿದ್ರೆ ನೆನಪಾಗತ್ತೆ. ಅವ್ರಿಕಾಯಿ ಮುದ್ದೆ ತಿನ್ನೋದಂದ್ರೆ ನಮಗೆ ಭಾಳ ಇಷ್ಟ. ನಾವು ಭಾಳ ಗಟ್ಟಿದ್ವಿ, ಭಾಳ ಊಟ ಮಾಡ್ತಿದ್ವಿ ನಾವು. ಈಗ ಎಲ್ಲರೂ ಊಟ ಮಾಡೋದು ನೋಡ್ರಿ, ನಾವು ಹತ್ತು ಹತ್ತು ಏನು ಆರು ಆರು ರೊಟ್ಟಿ ತಿಂತಿದ್ವಿ ನಾವು. ಅಷ್ಟು ಗಟ್ಟಿನಿದ್ವಿ, ಕೆಲಸನೂ ಹಂಗೆ ಐತೆ ನಮ್ದು. ಟೈಮ್ ಐತಿಲ್ಲ ಮಮ್ಮಿ ಹೇಳಾಕತ್ತೀನಿ.
ಹೇಳಿ ಹೇಳ್ರಿ ನೀವು.
ಅದೇ ಬದ್ನಿಕಾಯಿ ಮ್ಯಾಗ ಮುಚ್ಚಿಬಿಡೋನು.
ಹಾಂ.
ಏ ಇದನ್ನ ಇದನ್ನ ಮುಚ್ತೀನಿ ಬಾ ಅಲ್ಲಿ ಅಲ್ಲಿ ಕುಂದ್ರನ್ ಬಾ ಒಂದು ನಿಮಿಷ. ಆಮೇಲೆ ಮಾವಿನಕಾಯಿ ಹೇಳಿ ಪ್ರತಿಯೊಬ್ಬರಿಗೂ ಹೇಳ್ತೀನಿ.
ಹ್ಞೂ.
ಇದು ಮಾವಿನಕಾಯಿ ನಾವು ಅಲ್ಲಿ ತೋಪ್ನಾಗ ಇದ್ವಿ, ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಿದ್ವಿ.
ಹ್ಞೂ.
ಅವು ಎಷ್ಟು ಎಷ್ಟು ವಿಡಿಯೋಗಳು ವೈರಲ್ ಆಗಿದ್ವು. ಆಗ ಟಿಕ್ ಟಾಕ್ ಇದ್ದಾಗ ಅದು ಹಂಗೆ ಇತ್ತು. ಜೀವನ ನೋಡ್ರಿ ಪಾಠ ಕಲಿಸ್ಕೊಟ್ಟೋಕೈತಿ. ಪ್ರತಿಯೊಬ್ಬರಿಗೂ ಹೇಳ್ತೀನಿ ನಾನು, ಎಲ್ಲರೂ ನಮ್ಮ ನಮ್ಮ ವಿಡಿಯೋ ಯಾರು ನೋಡ್ತೀರಿ, ಆಮೇಲೆ ನಮ್ಮ ಅಭಿಮಾನಿ ಮಕ್ಕಳಿಗೆ, ಜನತೆಗೆ, ನೀವು ಮಾಡಿದ ಸಪೋರ್ಟ, ನೀವು ಮಾಡಿದ್ರಿಂದ ನಾವು ಇಷ್ಟೆಲ್ಲ ಮುಂದುವರ್ದ್ವಿ. ನಮ್ಗೆ ಯಾಕಂದ್ರೆ ಇದ್ರದ್ದು ಟ್ಯಾಲೆಂಟು ಗೊತ್ತಿರಲಿಲ್ಲ. ನಮ್ಗೆ ಎಲ್ಲರೂ ಹೇಳ್ಯಾರ, ಅಮ್ಮ ಇಷ್ಟೆಲ್ಲ ಫೇಮಸ್ ಆಗಿರಿ ನೀವು, ಯೂಟ್ಯೂಬ್ ಮಾಡಿರಿ ಅಂದ್ರೆ. ನಾವು ಯೂಟ್ಯೂಬ್ನ ಚಾನಲ್ದಾಗ ಹಂಗೆ ಡೈಲಾಗ್ ಮಾಡ್ಕೊಂಡು ಮಾಡಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನನ್ನ ಸಿಸ್ಟರ್ ಭಾಳ ಮುಗ್ಧ್ರು ಅದಾರ. ಆಮೇಲೆ ನಾನು ತಕ್ಕಂಗೆ ಅವ್ರು ಅದಾರ. ನಾವು ಅವ್ರನ್ನ ಹಚ್ಕೊಂಡು ಯಾಕೆ ಮಾಡೋನು ಬೇಡ, ರಿಯಲಿನ ಮಾಡೋಣ ನಾವು. ಎಷ್ಟಾಗತ್ತೆ ಆಗಲಿ ನಮ್ಗೆ, ಆದ್ರೆ ನಮಗೂ ಆಸೆ ಐತಿ. ಅದೆಂಥ button C ಹಾಂ ಸಿಲ್ವರ್ ಬಟನ್ ಬರಬೇಕು, ಗೋಲ್ಡನ್ ಏನು ಬೇಡ, ಅಷ್ಟೇನು ಹೈಲೈಟ್ ಅದು ಬೇಕಾಗಿಲ್ಲ.
Silver button, golden button.
ಯಾಕಂದ್ರೆ ಎಷ್ಟೋ ಮಂದಿ ನೋಡ್ತಿರ್ತೀವಿ ಆಗಿಂದಾಗ ನಮ್ಗೆ ಸಿಲ್ವರ್ ಬಟನ್ ಬಂತ್ರಿ ಅಂತಾರೆ. ಈಕಿ ಕೇಳಾನ ಏನಂತಾಳ, ಏನಾಳ್ರಿ ಅಮ್ಮ ಈಗ ಅವು ಹೆಂಗೆ ಹೆಂಗೆ ಬರ್ತಾವೆ ಗೊತ್ತಿಲ್ಲ, ನೀವು ಹೇಳ್ದಂಗೆ ನಾವು ರಿಯಲಿನ ಇಷ್ಟ ಮಾಡೋಣ ಅಂದಿದ್ದಕ್ಕೆ ನಾವು ಇಷ್ಟ ಮುಂದುವರ್ಸ್ಕೊಂಡು ಅಮ್ಮನ ಪೂಜೆ, ನಮ್ಮ ಮಾಡೋ ವಿಧಾನ, ನಮ್ಮ ಮನ್ಯಾಗ ಇರೋದು, ನಾವು ಹೆಂಗಿರಬೇಕು, ಹಾಂ ಅತ್ತೆ ಸೊಸೆ ಹೆಂಗಿರ್ಬೇಕು, ಅಣ್ಣ ತಂಗಿ ಹೆಂಗಿರ್ಬೇಕು, ಏನಾರು ಹೆಂಗಿರ್ಬೇಕು, ಇಷ್ಟ ನಾನು ತಿಳಿ ಹೇಳಿದ್ರೆ ಸಾಕು. ಆದ್ರೂ ಎಲ್ಲಾರು ಹೋದಲ್ಲಿ ಏನಂತಾರೋ, ಅಮ್ಮಾರ ನೀವು ಟಿಕ್ ಟಾಕ್ ಮಾಡೋರನ್ರಿ ಅಂತಾರೆ. ನನಗೇನು ಬೇಜಾರಾಗೋದಿಲ್ಲ, ಯಾಕೆ ಒಬ್ಬೊಬ್ರು ಮಾತಾಡೋ ಶೈಲಿನ ಹಂಗಿರ್ತೈತಿ. ಹ್ಞೂ ಅಲ್ವ, ನಾ ಟಿಕ್ ಟಾಕ್ ಮಾಡೋಕೆ ಅಲ್ಲ ನಾನು ಅಂತೀನಿ. ಅವಾಗ ಇಲ್ರಿ.
ನನಗೆ ಇನ್ನೊಬ್ರು ಕಮೆಂಟ್ ಮಾಡ್ಯಾರ್ರಿ, ಅಮ್ಮನ ವಿಡಿಯೋದಾಗ ಮಾರಿ ಅಟ್ ಶೈನಿಂಗ್ ಬರ್ತೈತಿ ಅನ್ನಿಸ್ಕೋತಾರಂತೆ.
ಹಾಂ, ಇನ್ನೊಂದು ಹೇಳ್ತೀನಿ, ಪ್ರತಿಯೊಬ್ರಿಗೆ ಹೇಳ್ತೀನಿ, ನನ್ನ ಅಭಿಮಾನಿ ಮಕ್ಕಳಿಗೆ ಯಾರು ಕೇಳ್ತಾರೆ ಅವರಿಗೆ, ನಾನು ಒಂದು ದಿವ್ಸನೂ ಮಾರಿಗೆ ನಾನು ಏನು ಅದೇನಂತಾರೆ ಫೇರ್ ಆ್ಯಂಡ್ ಲವ್ಲಿ ಹಚ್ಚಂಗಿಲ್ಲ, ಕ್ರೀಮ್ ಹಚ್ಚಂಗಿಲ್ಲ, ನಮ್ಗೆ ಯಾವತ್ತೂ ಒಂದು ಮಡುವೆ ಬರಂಗಿಲ್ಲ.
ಅದೇನೋ ಫೇರ್ ಲವ್ಲಿ. ಹಾಂ.
ಆಮೇಲೆ ನಾವು ಈಗ ಇದು ಏನಿದನ್ನ ಇಡ್ತಾರಲ್ಲ, ಅದು ಬಣ್ಣಪ್ಪನ ಇಡಬೇಡಪ್ಪ ನಮಗೆ,
ಹ್ಞೂ.
ನಾವು ಬಣ್ಣಪ್ಪನ ಹಚ್ಕೊಳಂಗಿಲ್ಲ. ಯಾಕೆ ನಮ್ಗದು ಚಂದ ಅನ್ಸಂಗಿಲ್ಲ. ಒಬ್ಬೊಬ್ರು ನೋಡಿರಿ, ಇನ್ನೊಂದು ಹೇಳ್ತೀನಿ ನಾನು, ನಾನು ಮನೆಯಿಂದ ಹೇಳಿದ್ದೆ ಸ್ನೇಹ, ಒಂದು ಯೂಟ್ಯೂಬ್ ವಿಡಿಯೋ ಮಾಡೋಣ ಬಾರ ಅಂಥೇಳಿ. ಒಂದು ಅಜ್ಜಿ ಮಾಡ್ತೈತಿ ನೋಡಿ ನೀವು, ನಮಗೆ ವಿಡಿಯೋ ರೀಲ್ಸ್ ಮಾಡೋಕ್ಕನ ನಮ್ಗೆ ಪುರ್ಸೊತ್ತಿಲ್ಲ ಅಂಥೇಳಿ ಅವ್ರಿಗೆ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಿರಂಗಿಲ್ಲ. ನೋಡ್ರಿ, ಅವರು ನೋಡಕ್ಕೆ ಚಂದನೂ ಅದಾರ, ಸುಂದರವಾಗಿ ಅದಾರ, ಏಜು ಅವ್ರದ್ದು ನಮ್ಕಿನ್ನ ಹೆಚ್ಚೈತಿ.
ಆ ಅಜ್ಜಿನ ನೋಡಿ ಮತ್ತು ಆಮೇಲೆ ಇನ್ನೊಬ್ಯಾಕಿ ಯಾರ ಸೋಷಿಯಲ್ ಮೀಡ್ಯಾದಾಗ ಇದನ್ನ ಮಾಡ್ಬೇಕಂತೀರೇನಪ್ಪ ಅಂದ್ಲ. ಸೋಷಿಯಲ್ ಮೀಡ್ಯಾ ಅನ್ನೋದು ಭಾಳ ನನ್ನ ಮಕ್ಳಿಗಂತೂ ಲೈಫ ಕೊಟ್ಟೈತಿ. ನನ್ನ ಸೊಸ್ತ್ಯಾರಿಗಂತೂ ಅದ್ರಾಗ ಬಿಸ್ನೆಸ್ ಆಗಲಿ, ಅಕೌಂಟೆನ್ಸ್ ಆಗಲಿ, ಯಾರ್ದ ಏನರ ಕಳ್ಸೋದಾಗಲಿ, ಆನ್ಲೈನ್ ಆಗಲಿ, ಎಲ್ಲನೂ ಅದ್ರಾಗ ಅದನ್ನ ಯೂಸ್ ಮಾಡ್ಕೊಳ್ಳೋರ ಮ್ಯಾಗ ಇರ್ತೈತಿ. ಅದೇನು ನಿಮ್ಗೆ ಕಾಳಜಿ ಪಿಂಜಿ ಅಲ್ಲ. ಒಂದೇ ನಮ್ಗೆ ಕಷ್ಟ ಐತೆ ಅಂತ ಹೇಳಿ ಕಳ್ಸಿದ್ರೆ ಕೋಟ್ಯಾಂತರ ಮಂದಿ ಬರ್ತಾರೆ. ಒಂದೇ ನಮ್ಗೆ ಹೆಣ್ಣು ಬೇಕಂದ್ರೆ ಕೋಟ್ಯಾಂತರ ಮಂದಿ ಬರ್ತಾರೆ. ಒಂದೇ ನಮ್ಗೆ ಇದು ಬಿಸ್ನೆಸ್ ಐತಿ ಮಾಡ್ರಿ ಅಂದ್ರೆ ಕೋಟ್ಯಾಂತರ ಮಂದಿ ಬರ್ತಾರೆ. ಯಾಕೆ ಅದರಿಂದ ಎಲ್ಲರಿಗೂ ಅನುಕೂಲ ಆಗೈತಿ, ನನಗೂ ಅನುಕೂಲ ಆಗೈತಿ. ಇನ್ನೊಂದು ಹೇಳ್ತೀನಿ ನಿಮ್ಗೆ, ಪ್ರತಿಯೊಬ್ಬರಿಗೂ ಗೊತ್ತಿದ್ರೆ ಮಾತಾಡ್ತ ಬರ್ರಿ, ಗೊತ್ತಿರಲಿಲ್ಲ ಅಂದ್ರೆ ಅದ್ರ ಬಗ್ಗೆ ನೀವು ಯಾರೂ ಅದ್ರ ಸನೇಕ ಬರಬೇಡ್ರಿ. ಯಾಕಂದ್ರೆ ನಾವು ಐದು ವರ್ಷ ಆತಲ್ಲ ಮಮ್ಮಿ, ಹ್ಞೂ ಐದು ವರ್ಷ ಆತ ನಾವು ಇದ್ರಾಗ ನಾವು ಪಳಗೀವಿ.
ಹ್ಞೂ
ಇನ್ನೂ ಹಿಂಗೆ ನಮ್ಗೊಂದು ಹತ್ತು ಇಪ್ಪತ್ತು ವರ್ಷ ಹಿಂಗೆ ನಮ್ಮ ಮಕ್ಕಳು ಸೊಸ್ತ್ಯಾರು ನೀವು ನಾವು ಎಲ್ಲರೂ ಇದ್ರಾಗ ಬಾಂಧವ್ಯದಿಂದ ಹೋಗುನು.
ಹ್ಞೂ ಈಗ ನಾವೊಂದು ಮಾತು ಹೇಳ್ತೀನಿ ರೀ.
ಅದನ್ನ ಹೇಳ್ಬೇಕಂತ ಅನ್ಸುತ್ತೆ.
ಈಗ ನಾವೆಲ್ಲ ಪ್ರಮೋಷನ್ಸ್ ಎಲ್ಲ ಮಾಡ್ತೀವಲ್ಲ ರೀ ಇನ್ಸ್ಟಾಗ್ರಾಮ್ನಾಗ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ರೀ, ರಶ್ಮಿಕಾ ಮಂದಣ್ಣ ಇಂಥವು, ಹೃತಿಕ್ ರೋಷನ್ ಅವರು ಎಲ್ಲ ಮಾಡ್ತಾರೆ.
ಹ್ಞೂ
ಅವರು ಅದ್ರಾಗ ಕಾರ್ ತೊಗೊಂಡಾರ ಒಬ್ಬರು ಟ್ರಾಲ್ ಮಾಡಿ ಬಿಡಲ್ಲ. ನಾವು ಸಣ್ಣ ಸಣ್ಣ I D ಇರೋರು ಮಾಡಿದ್ರೆ ಟ್ರಾಲ್ ಎದಕ್ಕೆ ಮಾಡ್ತಾರೆ? ಅವ್ರಿಗೊಂದು ಮಾತು.
ಇನ್ನೊಂದು ಹೇಳ್ತೀನಿ, ನನ್ನ ಟ್ರೋಲಲ್ ಅಭಿಮಾನಿ ಮಕ್ಕಳಿಗೆ ಹೇಳ್ತೀನಿ, ಯಾರು ನನ್ನ ನೋಡಿಲ್ಲ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಪ್ರೋತ್ಸಾಹ ಮಾಡಿರಿ. ಟ್ರೋಲರ್ ಇದ್ದಾಗನ ಇವ್ರು ನೆಟ್ಟಗೆ ಇರ್ತಾರೆ. ನಾವಾಗಲಿ ಇನ್ನೊಬ್ಬರಾಗಲಿ ಭಯ ಇರ್ಬೇಕು ಮನ್ಷ್ಯಾಗ. ನಾ ಹೇಳ್ತಿರ್ತೀನಲ್ಲ, ಯಾವುದೇ ಯಾಕೆ ಏನು ಕೆಲಸ ಮಾಡ್ತಿದ್ರು ಮನ್ಷ್ಯಾಗ ಭಯ ಇರ್ಬೇಕು. ಏನು ಭಯ? ಎಲ್ಲಾರು ಹೋಗೋ ಮುಂದೆ ಏನರ ಆದಿತ್ತನ್ನೋ ಭಯ ಇರ್ಬೇಕು. ಇದ್ರಾಗ ನಾವು ಏನರ ತಪ್ಪಿದೆ ಅಂದ್ರೆ ಟ್ರೋಲ್ ಮಾಡ್ತಾರನ್ನೋ ಭಯ ಇರ್ಬೇಕು. ಮನ್ಷ್ಯಾಗ ಮನ್ಯಾಗ ಏನರ ನಾವು ಮಾಡೋ ಮುಂದೆ ಚೆಲ್ತೈತೆ ಅನ್ನೋ ಭಯ ಇರ್ಬೇಕು. ಅದ್ರ ಬಗ್ಗೆ ಯಾರೂ ತಿಳ್ಕೊಬೇಡ್ರಿ. ಯಾಕಂದ್ರೆ ಮಾಡೋರು ಮಾಡೋ ಇಡೀ ನಮ್ಮ ದೇಶನ ಆಳುವಂಥ ಮೋದಿಯವ್ರಿಗೆ ಮಾಡ್ತಾರೆ, ಸಿದ್ದರಾಮಯ್ಯವ್ರಿಗೆ ಮಾಡ್ತಾರೆ, ನಮ್ಮ ನಮ್ಮ ಯಾರು ಅವ್ರು ಯಾರು ಕುಮಾರಣ್ಣಗೆ ಮಾಡ್ತಾರೆ. ಅದು ಯಾವುದು ಹಂಗೆ ಯಾರೂ ತಿಳ್ಕೊಬೇಡ್ರಿ. ಅವ್ರು ಮಾಡೋರು ಏನು ಇರ್ತೈತಲ್ಲ ಅವ್ರಿಗೆ ಇಷ್ಟ ಆಗಿರೋದಿಲ್ಲ ಮಾಡ್ತಾರೆ. ನೀವು ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೊತ ಒಳ್ಳೇದನ್ಲಿ ಕೆಟ್ಟದನ್ಲಿ ಏನಂದ್ರು ನಾವು ಮುಂದೆ ಸಾಕ್ಕೊತ ಇರ್ಬೇಕು. ಯಾಕಂದ್ರೆ ಇದು ನಿಂತು ನಿಂತಂದ್ರೆ ಅಲ್ಲೇ ತುಕ್ಕು ಹಿಡಿದು ಬಿಡ್ತೈತಿ. ಪ್ರತಿಯೊಂದು ಕೆಲಸ ಆಯಿತು, ಪ್ರತಿಯೊಂದು ಇದನ್ನ ಆಯ್ತು, ಹೆಂಗೆ ನಮ್ಮ ಜೀವನ ಸಾಕ್ತಿರ್ತೈತಿ ಹಂಗೆ ಹೋಗಿ ಹೋಗ್ಕಂತ ಇರ್ಬೇಕವ. ಅದು ಯಾವ ನೀವು ಅದ್ರ ತಲೆ ಕೆಡಿಸ್ಕೊಬೇಡ್ರಿ.
ಹ್ಞೂ
ಮೊನ್ನೆ ಈಗ ನೋಡ್ರಿ ಆಕಿ ಅನು ಅಕ್ಕಂದು, ಹಾಂ ಅನು ಅಕ್ಕಂದ ಒಂದು ಮಾತು ಹೇಳ್ತೀನಿ, ಮಾತಿನೊಳಗೆ ಇರ್ತೈತಿ.
ಹ್ಞೂ
ಮಾತು ಒಡೆದು ಹೋತು ಮುತ್ತು ಒಡೆದು ಹೋತು, ಮಾತು ಒಡೆದ್ವಿ ಅಂದ್ರೆ ಮುಗಿದು ಹೋತು, ಅಡ್ಕೆ ಹೋದ ಮಾನ ಆನೆ ಕೊಟ್ಟು ಬರುದಿಲ್ಲ ಅಂತ ಭಾಳ ಮಾತಾಡ್ಬೇಕಾರೆ ಮೈ ತುಂಬ ಎಚ್ಚರ ಇಟ್ಕೋಬೇಕು. ನೀವಾಗಲಿ ನಾವಾಗಲಿ. ಅವರೆಲ್ಲ ಮಾಡಿದ್ರು ಇಡೀ ಸಾಲಿನ ಉದ್ಧಾರ ಮಾಡ್ತಾರೆ, ಎಲ್ಲ ಮಾಡಿದ್ರು ಖರೆ ಶಿಕ್ಷಕ್ರ ಬಗ್ಗೆ ಅಂದ್ರೆ. ಯಾಕಂದ್ರೆ ನಮ್ಮ ಅಕ್ಕನ ಮಕ್ಕಳು ಮೂರು ಮಂದಿ ಶಿಕ್ಷಕರು ಅದಾರ, ನಮ್ಮ ಇನ್ನೊಬ್ಬಾಕಿ ಅಕ್ಕನ ಮಕ್ಕಳು ಇಬ್ರು ಅದಾರ. ಮಕ್ಳ ಜೋಡಿ ಮಾತಾಡಿ ಅದನ್ನು ಅಕ್ಷರನ ಗುಂಡು ಮಾಡಿಸಿ ಬರೀದ್ರಾಗ ಐತಲ್ಲ, ಭಾಳ ಶ್ರಮ ಇರ್ತೈತಿ. ಯಾರೇ ಆಗಲಿ ಮಾತಾಡ್ಬೇಕಾರೆ ಮೈ ತುಂಬ ಎಚ್ಚರ ಇಟ್ಕೊಂಡು ಮಾತಾಡ್ರಿ. ನಾನಂತ ಅಣುಗಂತ ಹೇಳ್ತೀನಿ ಅಂತಲ್ಲ, ಪ್ರತಿಯೊಬ್ಬರಿಗೂ ಇದೈತನ ನೀವು ಮೈ ಮರ್ತು ಬಿಡ್ತೀರಿ.
ನಾವು ಒಂದು ವೇದಿಕೆ ಮ್ಯಾಗ ಹೋದ್ರೆ ನಾನು ನೂರು ದೇವ್ರು ನೆನೆಸ್ತಿರ್ತೀನಿ. ಯಾಕೆ ಮೈ ಮರೆತು ಏನಾರ ನಮ್ಮ ಅಭಿಮಾನಿ ಮಕ್ಕಳಿಗಾಗಲಿ, ಜನತೆಗಾಗಲಿ, ಇನ್ನೊಬ್ರಿಗಾಗಲಿ ತೊಂದರೆ ಆಗಂಗೆ ಯಾವ ಮಾತು ನಮ್ಮ ಬಾಯಿಲೆ ಬರಬಾರ್ದು ಅಂದ್ಕೊಂಡು ನಾವು ವೇದಿಕೆ ಹತ್ತೀವಿ. ನಮ್ಮಂಥ ಇಷ್ಟು ವಯಸ್ಸಾದವ್ರು ಹಿಂಗಂತೀವಿ. ನೀವೀಗ ಬಾಳೆ ಬದುಕಿ ಮುಂದೆ ಎಲ್ಲರಿಗೂ ಮಾದರಿ ಆಗೋ ಹುಡುಗರ ಪ್ರತಿಯೊಬ್ಬರು ಮಾತಾಡ್ಬೇಕಾರೆ ಮೈಯಾಗ ಎಚ್ಚರ ಇಟ್ಕೊಂಡು ನಮ್ದು ನಾವು ಮಾತಾಡೋದು ಮತ್ತೊಬ್ರಿಗೆ ಹರ್ಟ್ ಆಗಬಾರ್ದು. ನಾವು ನೀವು ಏನಾರ ತಿಳ್ಕೊರಿ, ನಾವು ಅಮ್ಮನ ಹೊತ್ತೀವಿ, ನೀವು ಯಾರು ಬೇಕಾದ್ರೆ ಏನು ಪ್ರಮಾಣ ಮಾಡಿರಿ ಅಮ್ಮ ಅಂದ್ರೆ ಮಾಡ್ತೀವಿ. ನಾವು ಬರೀ ಮಂದಿ ನಮ್ಗೆ ಒಳ್ಳೆಯವ್ರು ಅನ್ಲಿ ಅನ್ನೋ ಸಂಬಂಧ ನಾವು ಎಷ್ಟು ಉಪಕಾರ ಮಾಡೀವಿ. ಅದನ್ನೆಲ್ಲ ನಾವು ಈಗ ಬಂದೈತಿದ್ದು ಸೋಷಿಯಲ್ ಮೀಡಿಯಾ ಆಗಲಿ, ಟಿಕ್ ಟಾಕ್ ಆಗಲಿ, ಈಗ ಬಂದೈತಿ ಅದು. ನಮ್ಗೆ ಏ ಸುರೇಶ್ ನೀನು ಚಲೋಪ್ಪ, ಅಂಬಾಕ್ ಚಲೋ, ಅವ್ರನ್ನ ಮಾಡಿದ್ಲು ಇವ್ರಿಗೆ ಮಾಡಿದ್ಲು ಅನ್ಲಿ. ನಮ್ಮ ನಾವು ಮಂದಿ ಫ್ಯಾಮ್ಲಿ ಭಾಳ ಒಳ್ಳೆಯವ್ರು ಅನ್ಸ್ಕೋಬೇಕಾದ್ರೆ ಭಾಳ ಶ್ರಮ ಬೇಕು. ಹಾಂ, ಅದು ನಿಮಗೂ ಅನ್ವಸ್ಸುತ್ತೆ, ನಮ್ಮ ಸೊಸ್ತ್ಯಾರಿಗೂ ಅನ್ಸುತ್ತೆ, ಎಲ್ಲರಿಗೂ. ಯಾರ ಮಾತಾಡ್ಬೇಕಾದ್ರು ಒಬ್ರಿಗೆ ಹರ್ಟ್ ಆಗ್ಲಾರ್ದಂಗೆ ಮಾತಾಡ್ರಂತ ನಾ ಹೇಳ್ತೀನಿ. ಮತ್ತೇನವ?
ಮತ್ತು ನೀವು ಸಾಕ್ರಿ.
ಹ್ಞೂ, ಅದಕ್ಕೆ ಪ್ರತಿಯೊಬ್ಬರಿಗೆ ನೋಡ್ರಿ, ಮಾತಿನಿಂದ ಒಂದೇ ಒಂದು ಮಾತಿನಿಂದ ಮೊನ್ನೆ ಬರೀ ನಾ ನಾನು ನೋಡಿ ಸೆಲ್ಫಿ ತಕ್ಕೋಬ್ಯಾಡ್ರಪ್ಪ, ಬರೀ ನೋಡಿ ಹೋಗ್ರಿ ಅಂದಿದ್ದಕ್ಕೆ ಎಷ್ಟು ಚಂದ ಬಿಹೇವ್ ಮಾಡಿದ್ರೆ. ಒಬ್ಬರ ಮಾತಿನಿಂದ, ಒಬ್ಬರು ಮಾತಾಡೋದ್ರಿಂದ, ಅದ್ರಾಗ ನನ್ನ ಅಭಿಮಾನಿ ಮಕ್ಕಳು ನನ್ನ ಓನ್ ವಾಯ್ಸ್ ಕೇಳೋದ್ರಿಂದ ಭಾಳ ಖುಷಿ ಅಂತ ಇವ್ರು. ಅದಕ್ಕೆ ಅವಾಗ ಅವಾಗ ಅಮ್ಮ ನೀವು ಮಾಡಿರಿ. ಎಷ್ಟು ನೊಂದು ಮ ನೊಂದು ಮನಸ್ಸುಗಳಿಗೆ ಹೇಳ್ತೀನಿ, ಜೀವನ ಭಾಳ ಉದ್ದೈತಿ. ಯಾವುದೋ ಕೆಟ್ಟಿದ್ದಿರಲು ಅದನ್ನು ಸುಧಾರಿಸ್ಕೊಂಡು ಅದನ್ನು ಹೊಂದಿಸ್ಕೊಂಡು, ಆಮೇಲೆ ಯಾವುದೋ ಒಂದು ಜೀವನ ಹಾಳಾಗಿದ್ರು ಅದನ್ನು ಬಿಟ್ಟು ಮುಂದಿಂದು ಹೆಂಗೆ, ಮಕ್ಕಳದ್ದು ಹೆಂಗೆ, ಭವಿಷ್ಯ ಹೆಂಗೆ. ಯಾಕಂದ್ರೆ ನಾವು ಮನ್ಯಾಗ ಆರು ಮಂದಿ ನಮ್ಮ ತಾಯಿ ಹೊಟ್ಟೆಲಿ, ನಾಲ್ಕು ಜನ ಸತ್ತೀವಿ, ಇಬ್ಬರು ಅದೀವಿ ನಾವು. ನಾವು ಅದು ಸತ್ರ ನಾವು ಧೈರ್ಯ ಕಳ್ಕೊಳ್ಳಿಲ್ಲ. ಮುಂದಿಂದು ಹೆಂಗೆ ಮಾಡೋದು, ಅಣ್ಣನ ಮಕ್ಳು ಹೆಂಗೆ, ಅಕ್ಕನ ಮಕ್ಳದ್ದು ಹೆಂಗೆ, ನಮ್ಮ ಮಕ್ಳು ಹೆಂಗೆ, ಜೀವನ ಹಂಗೆ ಮುಂದೆ ಸಾಗ್ತಿರ್ಬೇಕು. ಅದಕ್ಕೆ ಏನಾದರೂ ಆಗಲಿ ಜೀವನ ಮುಂದೆ ಸಾಗಲಿ ಅಂತೇಳಿ ಐತಲ್ಲ, ಪ್ರತಿಯೊಬ್ಬರಿಗೆ ಅನಿಸುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಮಕ್ಕಳ ಕಡೆಯಿಂದ, ಆ ಮಕ್ಕಳ ಕುಟುಂಬದ ಕಡೆಯಿಂದ ನನ್ನ ಮಕ್ಕಳಿಗೆ ಹಿಂಗೆ ಸಪೋರ್ಟ್ ಮಾಡಿರಿ, ಸ್ವಸ್ಥರಿಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಗೂ ಆಟ ಎಂಥ ಬಲ್ ಎಂಥ ಬಲ್ಪ ಸಿಲ್ವರ್ ಬಟನ್ ಬರುವಂಗೆ ಪ್ರೋತ್ಸಾಹ ಮಾಡಿರಿ, ಗಂಟೆ ಬಟನ್ ಒತ್ತಿರಿ.
ಸಿಲ್ವರ್ ಗಂಟೆ ಬಟನ್ ಒತ್ತಿರಿ.
ಬಾಯ್.